ನಮಸ್ಕಾರ ಸ್ನೇಹಿತರೆ, Anvita's Loka ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ಒಂದು ಕೇವಲ ಐದೇ ಐದು ನಿಮಿಷದಲ್ಲಿ ಒಂದು ಸೂಪರ್ ಟೇಸ್ಟಿಯಾಗಿರೋ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸಿಗೆಲ್ಲ ಪರ್ಫೆಕ್ಟ್ ಟೇಸ್ಟ್ ಅಂತ ಹೇಳ್ಬೋದು ರೀ. ಎಲ್ಲರಿಗೂ ಇಷ್ಟ ಆಗುತ್ತೆ. ಆ ಟೈಪ್ ಒಂದು ಸ್ನ್ಯಾಕ್ಸ್ ರೆಸಿಪಿ ಮಾಡೋದು ತೋರಿಸ್ತೀನಿ ಬರ್ರಿ ಹೆಂಗಂತೇಳಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಮೊದಲಿಗೆ ಅನ್ನ ಇರ್ತೈತಲ್ರಿ, ಅನ್ನ ಉಳ್ದಿರ್ತೈತಲ್ಲ, ಆ ಟೈಪ್ ಅನ್ನ ತೊಗೊಂಡು ಈ ಟೈಪ ಒಂದು ಇದ್ರೊಳಗೆ ಹಾಕ್ಕೊಂಡು ಚೆನ್ನಾಗಿ ಹಿಚ್ಚುಕ್ಕೋಬೇಕ್ರಿ. ಕೈಲೇನೆ ಮೆತ್ತಗೆ ಮಾಡಿದ್ರೆ ಆಗುತ್ತೆ, ಅಥವಾ ಉದುರಾಗೆ ಇತ್ತಂದ್ರೆ ಒಂಚೂರು ಅಗಳ ಚಗಳ ನೀವು ಮಿಕ್ಸಿಗೆ ಹಾಕ್ಕೊಂಡ್ರು ಹಾಕ್ಕೋಬೋದು. ಫಸ್ಟಿಗೆ ಈ ಟೈಪ ನಾ ಮೆತ್ತಗೆ ಮಾಡಿ ಇಟ್ಕೊಂಡೀನಿ ರೀ ಇದನ್ನು ಆಲ್ರೆಡಿ. ಈಗ ಇದಕ್ಕೆ ಒಂದು ದೊಡ್ಡ ಸೈಜ್ ಈರುಳ್ಳಿ ಹೆರ್ಚಿಟ್ಕೊಂಡೀನಿ ರೀ ಉದ್ದುದ್ದ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಒಂದು ಬಟ್ಲದಷ್ಟು ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಹಿಟ್ಟು ಎಷ್ಟು ಹಿಡಿತೈತಲ್ಲ ಅನ್ನಕ್ಕೆ ನೋಡಿಕೊಂಡು ತೊಗೋರಿ ನೀವು. ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಸಣ್ಣದಾಗಿ ಹೆರ್ಚಿಟ್ಕೊಂಡೀನಿ, ಆಮೇಲೆ ಕೊತ್ತಂಬರಿ ಸೊಪ್ಪು. ಇಂಗ್ರೀಡಿಯೆಂಟ್ಸ್ ಎಲ್ಲ ಕರೆಕ್ಟಾಗಿ ನೋಡ್ಕೋರಿ, ಅಂದರೆ ಎಷ್ಟು ಹಾಕ್ತಿರಲ್ಲ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಫಸ್ಟಿಗೆ ಇದಿಷ್ಟನ್ನು ಚೆನ್ನಾಗಿ ಕೈಲಿಂದ ಹಿಂಗೆ ಕಲಸ್ಕೋಬೇಕ್ರಿ. ಹಾಂ, ಕಲಸ್ಕೊಂಡು ತೊಗೊಂಡು ಫಸ್ಟ್ ಈ ಟೈಪನ್ನ ಕಲಸ್ಕೋರಿ. ಇನ್ನೂ ಐಟಮ್ಸ್ ಅದಾವೆ ಹಾಕುವು, ಅವೆಲ್ಲ ಹೇಳ್ತೀನಿ ನಾನು ನಿಮ್ಗೆ ಒಂದೊಂದಾಗಿ ನೋಡ್ಕೊಂಡು ಹೋಗ್ರಿ. ಪ್ಲೀಸ್ ಮತ್ತೆ ಹೇಳತ್ತೀನಿ, ಹೊಸ್ದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ನೀವು ಒಂದ್ಸಲ ಟ್ರೈ ಮಾಡಿ ಹೆಂಗೆ ಬಂತಂತ ನಂಗೆ ಫೀಡ್ಬ್ಯಾಕ್ ಕೊಡಿರಿ. ಓಕೆ, ಈಗ ಸ್ವಲ್ಪ ಉಪ್ಪು ಹಾಕೊಳತ್ತೀನಿ ರೀ. ಆಮೇಲೆ ಉಪ್ಪು ರುಚಿ ನೋಡಿ ಆಮೇಲೆ ನೀವು ಇನ್ನೂ ಬೇಕಂದ್ರೆ ಸ್ವಲ್ಪ ಮತ್ತೆ ಹಾಕೋಬೋದು. ಇದಕ್ಕೆ ಒಂದು ಅರ್ಧ ಬಟ್ಲದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳತ್ತೀನಿ ರೀ. ಇದು ಕ್ರಿಸ್ಪಿನೆಸ್ ಬರಲಿ ಅಂತೇಳಿ ಹಾಕ್ಕೊಳತ್ತೀನಿ, ನೋಡಿ ಹಾಕೋರಿ ನೀವು ನಿಮ್ಗೆ ಎಷ್ಟು ಬೇಕಷ್ಟು. ಓಕೆ, ಈಗ ಸ್ವಲ್ಪ ಅರಿಶಿನ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು. ಇದಕ್ಕೆ ಈಗ ಒಂದು ಸ್ವಲ್ಪ ಗರಂ ಮಸಾಲ ಒಂದು ಸ್ಪೂನಷ್ಟು, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ, ಒಂದು ಸೊ ಒಂಚೂರು ಒಣ ಖಾರ ಪುಡಿ ಹಾಕ್ಕೊಳತ್ತೀನಿ ರೀ, ರೆಡ್ ಚಿಲ್ಲಿ ಪೌಡರ್. ನಿಮ್ಗೆ ಖಾರ ಬೇಕಂದ್ರೆ ಹಾಕೋಬೋದು. ಹಸಿಮೆಣ್ಸಿನ್ಕಾಯಿನೂ ಹಾಕಿನ ಇಲ್ಲಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಎರಡನ್ನೂ ಹಾಕ್ಕೊಂಡೀನಿ. ಈಗ ಮತ್ತೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇನ್ನೊಂದು ಸಲ ಕೈಲಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ಓಕೆ, ಇದನ್ನು ಎಷ್ಟು ಚೆನ್ನಾಗಿ ಕಲಿಸ್ಕೊತಿರಲ್ಲ ಅಷ್ಟೇ ಮಸಾಲೆ ಎಲ್ಲ ಮಿಕ್ಸ್ ಆಗುತ್ತೆ, ಎಲ್ಲ ಕಡೆ ಕಲ್ಕೋತೈತ್ರಿ ಅದು. ಈಗ ಇನ್ನೊಂದು ಚೂರ ಹಿಟ್ಟು ಹಿಡಿತಿತ್ತಂದ್ರೆ ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟನ್ನು ಹಾಕೋಬೋದು ನೀವು. ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋರಿ. ನೀರು ನೋಡಿ ಹಾಕೋರಿ, ನೀರು ಹಾಕೊಳ್ಳೋ ಅವಶ್ಯಕತೆ ಇರ್ಲಿಕ್ಕಂದ್ರೆ ಹಾಕೊಳಕ್ಕೆ ಹೋಗ್ಬೇಡ್ರಿ. ನೀರು ಹಿಡಿತಿತ್ತಂದ್ರೆ ಅಷ್ಟೆ ಸ್ವಲ್ಪ ಹಾಕೋರಿ. ಇದಕ್ಕೆ ಮತ್ತು ಸ್ವಲ್ಪ ಆಲೂಗಡ್ಡೆ ಪಲ್ಯ ಐತ್ರಿ ಉಳ್ದಿತ್ತು, ಅದನ್ನು ಅದನ್ನು ಹಾಕೊಳತ್ತೀನಿ ನಾ. ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಿಸ್ತೆ ಮಾಡ್ತಿರೋದ್ರಿಂದ ಸ್ನ್ಯಾಕ್ಸ್ ಚೆನ್ನಾಗಾಗತ್ತೆ ಟೇಸ್ಟ್ ಅಂತೇಳಿ, ಕಟ್ಲೆಟ್ ಆಗತ್ತೆ ಆಗುತ್ತೆ ಇದು. ಸೊ ಅದಕ್ಕೆ ಅದು ಪಲ್ಯ ಮಧ್ಯಾಹ್ನ ಮಾಡಿದ್ದು ಉಳ್ದಿತ್ತು, ಅದನ್ನು ಹಾಕ್ಕೊಂಡೀನಿ. ಅದು ಇದ್ದರೆ ಹಾಕ್ಕೋಬೋದು, ಆಪ್ಷನಲ್ ಇಲ್ಲ, ಟೇಸ್ಟ್ ಆಗುತ್ತೆ ಹಾಕ್ಕೊಂಡ್ರೆ ಅಂತೂ. ಈಗ ನೋಡಿರಿ ಕಲಸಿ ಒಂದು ಐದು ನಿಮಿಷ ಬಿಟ್ಬಿಟ್ಟಿನಿ ನಾನು. ಬಿಟ್ಟೀಗ ಈ ಟೈಪ್ ಕಟ್ಲೆಟ್ ಗತೆ ಹಿಂಗೆ ರೌಂಡ್ ಶೇಪ ಮಾಡ್ಕೋಬೇಕ್ರಿ ಇವನ್ನ. ಪೂರ್ತಿ ದಪ್ಪನೇ ಇರಬಾರ್ದು, ಪೂರ್ತಿ ತೆಳ್ಳಗೂ ಇರಬಾರ್ದು, ಒಂದು ಮೀಡಿಯಮ್ ಸೈಜ್ ಒಳಗೆ ಈ ಟೈಪ್ ನೋಡಿ ತೋರ್ಸಾತೀನಿ ತೋರಿಸ್ತೀನಿ ತಡ್ರಿ ನಾನು ನಿಮ್ಗೆ. ಈ ಟೈಪ್ ಆದ್ರೆ ಅಂದ್ರೆ ಒಳಗೂ ಚೆನ್ನಾಗಿ ಬೇಯ್ತದೆ ಇದು, ಮ್ಯಾಲೂ ಕೂಡ ಹಾಂ ಕ್ರಿಸ್ಪಿನೆಸ್ ಕೋಟಿಂಗು ಚೆನ್ನಾಗಿರುತ್ತೆ. ಈ ಟೈಪ್ ಇದೇ ಸೈಜನ್ನೇ ಎಲ್ಲನೂ ಮಾಡಿಟ್ಕೊಂಬಿಡ್ರಿ. ಇಲ್ಲ ಒಂದೊಂದು ಹಂಗೆ ಮಾಡ್ಕೊಂಡು ತವೆ ಒಳಗನ ಬೇಯಿಸಿದ್ರು ನಡಿತೈತೆ ಹಂಗೆ. ಇಲ್ಲಿ ಎರಡು ಮಾಡಿ ತೋರ್ಸಾತೀನಿ ನಾನು ನಿಮ್ಗೆ. ಇದೇ ಟೈಪನ್ನ ಎಲ್ಲನೂ ಮಾಡಿಕೊಂಡ್ರೆ ಒಂದು ರುಚಿಕರವಾದಂಥ special snacks evening time tea coffee ಜೊತೆ ಪರ್ಫೆಕ್ಟ್ ಕಾಂಬಿನೇಷನ್. ಈಗ ಈ ಕಡೆ ತವಾ ಕಾಯ್ಸಕ್ಕೆ ಇಟ್ಟೀನಿ ರೀ. ಅದು ಒಂದು ಸ್ವಲ್ಪ ಬಿಸಿಯಾಗಿ ಆಗೈತಿ. ಈಗ ಒಂಚೂರು ಬಿಸಿ ಆದಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪ ಎರಡರಲ್ಲಿ ಯಾವ್ದಾರು ಒಂದು ಬೇಕಾದ್ರೆ ಹಾಕೋಬೋದು ನೀವು. ಹಾಕ್ಕೊಂಡು ಅದ್ರ ಮೇಲೆ ಈ ಟೈಪ ಒಂದೊಂದು ಸ್ವಲ್ಪ ನಿಧಾನಕ್ಕೆ ಇಟ್ಬಿಡ್ರಿ. ಫ್ಲೇಮ್ ಒಂಚೂರು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಎರಡು ಸೈಡ ಬೇಯಿಸ್ಕೋಬೇಕು ಅವನ್ನ. ಇದೇ ಟೈಪ ಎಲ್ಲನೂ ಮಾಡಿ ಇಟ್ಕೊಂಬಿಡ್ರಿ ರೌಂಡಾಗೆ. ಓಕೆ, ಈಗ ನೋಡಿರಿ ಇದಕ್ಕೆ ಮ್ಯಾಲೆ ಒಂದೊಂದು ಚೂರು ಮತ್ತೆ ಎಣ್ಣೆ ಬಿಡ್ಬೇಕ್ರಿ ಸುತ್ತ, ಅಂದ್ರೆ ತವಾ ಅಂಟ್ಕೊ ಹಿಡ್ಕೊಳಂಗಿಲ್ಲ ಅದಕ್ಕೆ. ನೋಡಿರಿ ಈ ಟೈಪ ಎಲ್ಲ ಕಡೆನೂ ಎಣ್ಣೆ ಹಾಕ್ಕೊಂಬಿಡ್ರಿ ಒಂದೊಂದು ಅರ್ಧ ಸ್ಪೂನಷ್ಟು. ಓಕೆ, ಒಂದು ಹತ್ತು ನಿಮಿಷ ಬಿಟ್ಟು ಇದನ್ನು ಮೀಡಿಯಮ್ ಫ್ಲೇಮ್ನಾಗಿಟ್ಟ ಬೇಯಿಸ್ಕೋಬೇಕ್ರಿ ಇವು. ಇರ್ಲಿಕ್ಕಂದ್ರೆ ಮತ್ತು ಸೀದೋಗ್ಬಿಡ್ತಾವೆ ಕೆಳಗೆ, ಜಾಸ್ತಿ ಕಲರ್ ಬರ್ತಾವೆ. ನೋಡ್ಬೋದು ನೀವು, ಎತ್ತೇನು ತಳ ಹಿಡ್ಕೊಳಂಗಿಲ್ಲ ಏನಿಲ್ಲ, ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಕಲರ್ನು ಕೂಡ ಅಷ್ಟೇ ಇರ್ತೈತಿ. ಆಮೇಲೆ ಮೇಲೆ ಕ್ರಿಸ್ಪಿ ಇರ್ತದೆ, ಒಳಗೆ ಸಾಫ್ಟ್ ಆಗಿರ್ತದೆ. ಮಕ್ಕಳಿಗಂತೂ ಭಾಳ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸಿಗಾಗಲಿ, ಈವ್ನಿಂಗ್ ಸ್ನ್ಯಾಕ್ಸಿಗಾಗಲಿ ಅಥವಾ ಬ್ರೇಕ್ಫಾಸ್ಟಿಗೆ ಎಲ್ಲದಕ್ಕೂ ಕರೆಕ್ಟ್ ಆಗತ್ತೆ ರೀ ಇದು. ಒಂದು ಸಲ ನೀವು ಮನ್ಯಾಗ ಮಾಡಿ ನೋಡಿರಿ, ನನಗೆ ಹೆಂಗೆ ಬಂತಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಮತ್ತು ಮಾಡ್ತೀರಿ ನೀವು ಆ ಟೈಪ್, ಅಷ್ಟು ಟೇಸ್ಟಿಯಾಗಿರ್ತಾವೆ ಇವು. ಫಸ್ಟೇ ತೋರ್ಸಿನ ನಾ ಎಲ್ಲ ನಿಮಗೆ ಹೆಂಗೆ ಬಂದೈತೆ ಅಂತೇಳಿ ಮುರಿದೆಲ್ಲ. ಮ್ಯಾಲೆ ಕ್ರಿಸ್ಪಿನೆಸ್ ಇರ್ತೈತಿ, ಒಳಗೆ ಸಾಫ್ಟ್ ಇರ್ತೈತಿ. ಓಕೆ, ಈಗ ಫೈನಲಿ ಇವು ರೆಡಿ ಆಗ್ಯಾವ್ರಿ. ಇವನ್ನ ತಕ್ಕೊಂಬಿಡೋಣಂತ. ನೀವು ಮನ್ಯಾಗ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಫೀಡ್ಬ್ಯಾಕ್ ಕೊಡಿರಿ. ಇಷ್ಟ ಆದ್ರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಬಂತಂತೇಳಿ. ಆಮೇಲೆ ಹೊಸದಾಗಿ ನೋಡೋರು ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you for watching.